ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇನ್ವೆಸ್ಟ್ಮೆಂಟ್ಗೆ ಸಂಬಂಧಪಟ್ಟಂತ ಕೆಲವು ಫಾರ್ಮುಲಾಗಳ ಬಗ್ಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಇನ್ವೆಸ್ಟ್ ಮಾಡುವಾಗ ಕೆಲವೊಂದು ನಿಯಮಗಳು ಅಥವಾ ರೂಲ್ಸ್ ಅನ್ನ ನಾವು ಫಾಲೋ ಮಾಡಬೇಕಾಗತ್ತೆ. ನಾನಿಲ್ಲಿ ಯಾವುದೋ ಒಂದು ಸ್ಟಾಕ್ ಅನ್ನ ಅನಾಲಿಸಿಸ್ ಮಾಡುವಾಗ ಬಳಸಬಹುದಾಗಿರುವಂತಹ ಫಾರ್ಮುಲಾ ಅಥವಾ ರೂಲ್ಸ್ ನ ಬಗ್ಗೆ ತಿಳಿಸ್ಕೊಡ್ತಾ ಇಲ್ಲ. ಬಟ್ ಇನ್ವೆಸ್ಟ್ ಮಾಡುವಾಗ ನಮಗೆ ಗೊತ್ತಿರಬೇಕಾಗಿರುವಂತಹ ಕೆಲವು ಜನರಲ್ ರೂಲ್ಸ್ ಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇನು ಅಂತಂದ್ರೆ ಥಂಬ್ ರೂಲ್ಸ್ ಆಫ್ ಇನ್ವೆಸ್ಟಿಂಗ್. ನಾವು ಇನ್ವೆಸ್ಟ್ ಮಾಡುವಾಗ ತಿಳ್ಕೊಳ್ಬೇಕಾಗಿರುವಂತಹ ಸಾಕಷ್ಟು ಥಂಬ್ ರೂಲ್ಗಳಿದಾವೆ. ಇದರಲ್ಲಿ ನಾನು ಈ ವಿಡಿಯೋದಲ್ಲಿ 5 ಥಂಬ್ ರೂಲ್ಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ ಹಿಂದೆ ಕೂಡ ಕೆಲವು ರೂಲ್ಸ್ ಅನ್ನ ಎಕ್ಸ್ಪ್ಲೈನ್ ಮಾಡಿದ್ದೀನಿ ನಿಮ್ಗೆ, ಬಟ್ ಒಂದೇ ವಿಡಿಯೋದಲ್ಲಿ ಯಾವ್ದನ್ನು ಮಾಡಿಲ್ಲ. ಹಾಗಾಗಿ ಈ ವಿಡಿಯೋದಲ್ಲಿ 5 ಥಂಬ್ ರೂಲ್ಗಳನ್ನ ನಿಮ್ಗೆ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಹೇಗೆ ಈ ರೂಲ್ಗಳು ಅಪ್ಲೈ ಆಗುತ್ತೆ, ಅದನ್ನ ಹೇಗೆ ಲೆಕ್ಕಾಚಾರ ಮಾಡ್ಬೋದು ಅಥವಾ ಕ್ಯಾಲ್ಕುಲೇಟ್ ಮಾಡ್ಬೋದು ಅನ್ನೋದನ್ನ ನಾವು ಒಂದೊಂದಾಗಿ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ರೂಲ್ ಆಫ್ 72. ಇದ್ರ ಬಗ್ಗೆ ಈಗಾಗಲೇ ನಿಮ್ಗೆಲ್ರಿಗೂ ಗೊತ್ತಿದೆ ಅಂದ್ಕೊಳ್ತೀನಿ. ನಾನು ಬಹುಶಃ ಒಂದು 3-4 ತಿಂಗಳು ಮುಂಚೆ ಇದ್ರ ಬಗ್ಗೆ ಸಪರೇಟ್ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ, ಆಗ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನೋಡ್ಬೋದು, ಇಲ್ಲೇ ಇದೆ. Formula that is popularly used to estimate the number of years required to double the invested money at a given annual rate of return. ಅಂದ್ರೆ ನೀವು ಇನ್ವೆಸ್ಟ್ ಮಾಡಿದ ಅಮೌಂಟ್ ಪ್ರತಿ ವರ್ಷ ಎಷ್ಟು ರಿಟರ್ನ್ ಸಿಕ್ಕರೆ ಡಬಲ್ ಆಗಕ್ಕೆ ಎಷ್ಟು ವರ್ಷ ತಗೊಳುತ್ತೆ ಅನ್ನುವುದನ್ನ ಕ್ಯಾಲ್ಕುಲೇಟ್ ಮಾಡುವಂತ ರೂಲ್ ಇದು, ರೂಲ್ ಆಫ್ 72. ಸೊ ಫಾರ್ ಎಕ್ಸಾಂಪಲ್ ನಾವು ಒಂದು ಕ್ಯಾಲ್ಕುಲೇಟ್ ಮಾಡೋಣ. ಫಾರ್ ಎಕ್ಸಾಂಪಲ್ ನಾವು ಒಂದಷ್ಟನ್ನ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ವಿ, ನಾವೆಲ್ಲರೂ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇರ್ತೀವಿ, ಮಾಡಿದ್ದೀವಿ. ನಮಗೆ ರಿಟರ್ನ್ಸ್ ಎಷ್ಟು ಬರ್ಬೋದು ಅಂತ ನೋಡಿದ್ರೆ ನಾನು ಜಸ್ಟ್ ಒಂದು ಸರ್ಚ್ ಮಾಡಿದೀನಿ, average mutual fund return in India ಅಂತನ ನೋಡ್ಬೋದು. ಓವರ್ ಆಲ್ ಅವರೇಜ್ ಅನ್ನ ತಗೊಂಡ್ರೆ 9 to 12% annually return ಸಿಕ್ಕಿದೆ ಮ್ಯೂಚುವಲ್ ಫಂಡ್ಸ್ ಅಲ್ಲಿ. ಹಾಗೆ ಇದು ಮೋರ್ ದನ್ 10 ಇಯರ್ಸ್ ಪೀರಿಯಡ್ ನ ನೋಡಿದ್ರೆ ನಿಯರ್ಲಿ 20% ವರೆಗೂ ಕೂಡ ಈ ರಿಟರ್ನ್ಸ್ ಹೋಗಿದೆ ಮೋರ್ ದನ್ 10 ಇಯರ್ಸ್ ಹೋಲ್ಡ್ ಮಾಡಿದಂತವ್ರಿಗೆ. ಬಟ್ ನಾವು 9 to 12% ಅಂತಂದ್ರೆ 12% ರೇಟ್ ಆಫ್ ರಿಟರ್ನ್ಸ್ ಅನ್ನೇ ತಗೊಳ್ಳೋಣ. ನಾವು ರೂಲ್ ಆಫ್ 72 ನ 12% ಗೆ ಅಪ್ಲೈ ಮಾಡೋಣ. 12% ಗೆ ಅಪ್ಲೈ ಮಾಡಿದ್ರೆ ಎಷ್ಟು ಬರುತ್ತೋ ಅಷ್ಟು ವರ್ಷದಲ್ಲಿ ನಮ್ಮ ಹಣ ಡಬಲ್ ಆಗುತ್ತೆ. ಅಂದ್ರೆ 72 ಡಿವೈಡೆಡ್ ಬೈ 12, 12 ಕೊಟ್ಟು ಈಕ್ವಲ್ಸ್ ಮಾಡಿದ್ರೆ ನೋಡ್ಬೋದು 6 ಇಯರ್ಸ್ ಬೇಕಾಗುತ್ತೆ. ಇನ್ ಕೇಸ್ ನಮಗೆ ಆನ್ಯುಯಲಿ 12% ರಿಟರ್ನ್ ಸಿಕ್ಕರೆ ನಮ್ಮ ಹಣ ನಾವ್ ಎಷ್ಟಾದ್ರೂ ಇನ್ವೆಸ್ಟ್ ಮಾಡಿರ್ಲಿ, ಲಕ್ಷ ಇರ್ಬೋದು, 5 ಲಕ್ಷ ಇರ್ಬೋದು, 10 ಲಕ್ಷ ಇರ್ಬೋದು, 50 ಲಕ್ಷ ಇರ್ಬೋದು, 1 ಕೋಟಿ ಇರ್ಬೋದು, ಎಷ್ಟೇ ಇನ್ವೆಸ್ಟ್ ಮಾಡಿದ್ರು ಕೂಡ ನಮ್ಗೆ ಆನ್ಯುಯಲಿ 12% ರಿಟರ್ನ್ಸ್ ಸಿಕ್ಕರೆ ನಮ್ಮ ಹಣ ಡಬಲ್ ಆಗ್ಲಿಕ್ಕೆ 6 ವರ್ಷಗಳನ್ನ ತಗೊಳುತ್ತೆ. ಇದು ಅವರೇಜ್ ರಿಟರ್ನ್ಸ್. ಸಮ್ ಟೈಮ್ 12, 13 ಆಗ್ಬೋದು, 15 ಆಗ್ಬೋದು, ಅಥವಾ 12, 10 ಆಗ್ಬೋದು. ಇನ್ ಕೇಸ್ 10% ಆದ್ರೆ ಆಗ ಇನ್ನು ಜಾಸ್ತಿ ಟೈಮ್ ತಗೊಳುತ್ತೆ. ಇನ್ ಕೇಸ್ 15% ಆದ್ರೆ ನಾವು 72ನೇ ಡಿವೈಡೆಡ್ ಬೈ 15% ಮಾಡಿದ್ರೆ ನೋಡ್ಬೋದು 4.8 ಇಯರ್ಸ್ ಅಲ್ಲೇ ನಮ್ಮ ಇನ್ವೆಸ್ಟ್ಮೆಂಟ್ ಡಬಲ್ ಆಗುತ್ತೆ. ಇನ್ ಕೇಸ್ 72ನ ಡಿವೈಡೆಡ್ ಬೈ 10 ಮಾಡಿದ್ರೆ ನೋಡ್ಬೋದು, 7.2 ಇಯರ್ಸ್ ಅನ್ನ ತಗೊಳುತ್ತೆ ನಮ್ಮ ಇನ್ವೆಸ್ಟ್ಮೆಂಟ್ ಡಬಲ್ ಆಗ್ಲಿಕ್ಕೆ. ಬಟ್ ಆನ್ ಅನ್ ಅವರೇಜ್ 12% ಅಂತ ತಗೊಂಡ್ರು ಕೂಡ 6 ಇಯರ್ಸ್ ಅಲ್ಲಿ ನಮ್ಮ ಇನ್ವೆಸ್ಟ್ಮೆಂಟ್ ಡಬಲ್ ಆಗುತ್ತೆ. ಇದನ್ನ ತಿಳಿಸ್ಕೊಡೋದೇ ರೂಲ್ ಆಫ್ 72. ನಮ್ಗೆ ಎಷ್ಟು ಆನ್ಯುಯಲಿ ರಿಟರ್ನ್ ಸಿಗುತ್ತೆ, ಅದರ ಮೇಲೆ ಆ ಪರ್ಸೆಂಟೇಜ್ ಅಲ್ಲಿ 72ನ ಡಿವೈಡ್ ಮಾಡಿದ್ರೆ ನಮ್ಗೆ ಆನ್ಸರ್ ಸಿಗುತ್ತೆ, ಎಷ್ಟು ವರ್ಷಗಳಲ್ಲಿ ಡಬಲ್ ಆಗುತ್ತೆ ಅಂತ. ಇದು ಈಗಾಗಲೇ ಸುಮಾರು ಜನರಿಗೆ ಗೊತ್ತಿರುವಂತದ್ದು ರೂಲ್ ಆಫ್ 72. ಇನ್ನು ನೆಕ್ಸ್ಟ್ ರೂಲ್ಸ್ಗೆ ಬರೋದಾದ್ರೆ ರೂಲ್ ಆಫ್ 114. ಏನಿದು ರೂಲ್ ಆಫ್ 114? ಹೇಗೆ ನಾವೀಗ 72 ನೋಡಿದ್ವಿ, ಅದೇ ರೀತಿ 114 ಕೂಡ ನೋಡ್ಬೋದು. The rule of 114 is a quick way to estimate how long it will take for an investment to triple based on the annual rate of return. ಅಂದ್ರೆ ಹೇಗೆ ನಾವು ರೂಲ್ ಆಫ್ 72 ಅಪ್ಲೈ ಮಾಡಿ ಡಬಲ್ ಆಗೋದನ್ನ ಕ್ಯಾಲ್ಕುಲೇಟ್ ಮಾಡಿದ್ವೋ, ಅದೇ ರೀತಿ ನಮ್ಮ ಇನ್ವೆಸ್ಟ್ಮೆಂಟ್ ಟ್ರಿಪಲ್ ಆಗೋದನ್ನ ಕ್ಯಾಲ್ಕುಲೇಟ್ ಮಾಡೋದು. ಫಾರ್ ಎಕ್ಸಾಂಪಲ್, 1 ಲಕ್ಷ 2 ಲಕ್ಷ ಆಗಕ್ಕೆ 6 ವರ್ಷ ತಗೊಳ್ತು. ಅದೇ ಟ್ರಿಪಲ್ ಆಗ್ಬೇಕು, 3 ಲಕ್ಷ ಆಗ್ಬೇಕು ಅಂತಂದ್ರೆ ಎಷ್ಟು ವರ್ಷ ತಗೊಳುತ್ತೆ, ಅದನ್ನ ಕ್ಯಾಲ್ಕುಲೇಟ್ ಮಾಡುವಂತದ್ದೇ ರೂಲ್ ಆಫ್ 114. ಇದನ್ನ ನಾವು ಒಂದ್ಸಲ ಕ್ಯಾಲ್ಕುಲೇಟ್ ಮಾಡೋಣ. ಸೇಮ್ 12%ಗೆ ತಗೊಳ್ಳೋಣ. 114 divided by 12%, just 12 hockey equal ಕೊಟ್ರೆ 9.5 ಇಯರ್ಸ್. ನಮಗೆ ನಮ್ಮ ಹಣ ಡಬಲ್ ಆಗಕ್ಕೆ ಎಷ್ಟು ವರ್ಷ ತಗೊಳ್ತು? 6 ವರ್ಷ ತಗೊಳ್ತು 12% ರೇಟ್ ಆಫ್ ರಿಟರ್ನ್ ಅಲ್ಲಿ. ಅದೇ ಸೇಮ್ ರೇಟ್ ಆಫ್ ರಿಟರ್ನ್ ಅಲ್ಲಿ ನಮ್ಮ ಹಣ ಟ್ರಿಪಲ್ ಹಾಕಕ್ಕೆ 9.5 ಇಯರ್ಸ್ ತಗೊಳುತ್ತೆ. ಅಂದ್ರೆ ಜಸ್ಟ್ 3.5 ಇಯರ್ಸ್ ಅಲ್ಲಿ ಸೆಕೆಂಡ್ 100% ಗ್ರೋ ಆಗುತ್ತೆ. ಇದಕ್ಕೆ ಹೇಳೋದು, ಫಸ್ಟ್ ಫೇಸ್ ಏನಿರುತ್ತಲ್ಲ ಅದೇ ನಮ್ಗೆ ಟಫ್. ಫಸ್ಟ್ 5 ಇಯರ್ಸ್, 6 ಇಯರ್ಸ್ ಏನಿರುತ್ತೆ ಅದು ನಮ್ಗೆ ಚಾಲೆಂಜಿಂಗ್ ಆಗಿರುತ್ತೆ. ಅದನ್ನ ನಾವು ಫೇಸ್ ಮಾಡಿ ಇನ್ವೆಸ್ಟ್ ಮಾಡಿ ಇನ್ವೆಸ್ಟೆಡ್ ಆಗಿದೀವಿ ಅಂತಂದ್ರೆ ನೆಕ್ಸ್ಟ್ ಬರುವಂತ ರಿಟರ್ನ್ಸ್ ಕಣ್ಮುಚ್ಚಿ ಕಣ್ ತೆಗಿಯೋದ್ರಲ್ಲಿ ಡಬಲ್, ಟ್ರಿಪಲ್, ಕ್ವಾಡ್ರಪಲ್ ಆಗೋಗ್ಬಿಟ್ಟಿರುತ್ತೆ. ಇದಕ್ಕೆ ಲಾಂಗ್ ಟರ್ಮ್ ಬೆನಿಫಿಟ್ ಅನ್ನೋದು. ತುಂಬಾ ಜನ ಲಾಂಗ್ ಟರ್ಮ್ ಅಂತಂದ್ರೆ ಅಯ್ಯೋ ಅಷ್ಟ್ ದಿನ ಕಾಯೋದಾ ಅಂತ ಅಂತಾರೆ. ಖಂಡಿತ ಕಾಯ್ಬೇಕು, ಕಾದಾಗ್ಲೇ ಅದಕ್ಕೆ ಬೆಲೆ ಇರೋದು ಕೂಡ, ಜೊತೆಗೆ ನಮ್ಮ ವೆಲ್ತ್ ಕೂಡ ಡಬಲ್, ಟ್ರಿಪಲ್, ಕ್ವಾಡ್ರಪಲ್ ಆಗ್ತಾ ಹೋಗೋದು ಕೂಡ. ಕಾಯ್ಲಿಲ್ಲ ಅಂತಂದ್ರೆ ಖಂಡಿತ ಸಿಗೋದಿಲ್ಲ. ನೋಡಿ, ಜಸ್ಟ್ ಡಬಲ್ ಆಗ್ಲಿಕ್ಕೆ 6 ವರ್ಷ ತಗೊಂಡಿದ್ದು, ನೆಕ್ಸ್ಟ್ ಅನದರ್ 3.5 ಇಯರ್ಸ್ ಅಲ್ಲಿ ಟ್ರಿಪಲ್ ಆಯ್ತು ನಮ್ಮ ಇನ್ವೆಸ್ಟ್ಮೆಂಟ್. ಹಾಗೆ ನೆಕ್ಸ್ಟ್ ರೂಲ್ ಕೂಡ ಇದೆ, ಅದನ್ನು ಕೂಡ ನಾವು ನೋಡೋಣ ನೆಕ್ಸ್ಟ್ ಎಷ್ಟು ಬೇಗ ಆಗುತ್ತೆ ಅಂತ. ಇದಾಯ್ತು ರೂಲ್ ಆಫ್ 114. ಈ ಒಂದು ತಮ್ ರೂಲ್ ನ ಮೂಲಕ ನಾವು ನಮ್ಮ ಹಣವನ್ನ ಟ್ರಿಪಲ್ ಮಾಡ್ಲಿಕ್ಕೆ ಎಷ್ಟು ಸಮಯ ಬೇಕಾಗುತ್ತೆ ಅನ್ನೋದನ್ನ ತಿಳ್ಕೊಳ್ಬಹುದು. ಇಲ್ಲಿ ನಾನು 12% ಹೇಗೆ ತಗೊಂಡೆ ಅಂತ ನಿಮ್ಗೆ ಗೊತ್ತಿದೆ. ಜಸ್ಟ್ ಸರ್ಚ್ ಮಾಡಿದೆ. ಆನ್ ಅನ್ ಅವರೇಜ್ ಪರ್ಫಾರ್ಮೆನ್ಸ್ ಅನ್ನ ತಗೊಂಡ್ರು ಕೂಡ ಎಂತ ಮ್ಯೂಚುವಲ್ ಫಂಡ್ ಕೂಡ 12% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಹಾಗಾಗಿ ಆ ಹಿಸ್ಟಾರಿಕಲ್ ಬೇಸಿಸ್ ಮೇಲೆ 12% ಅಂತ ತಗೊಂಡಿದೀವಿ. ಇನ್ನು ನೆಕ್ಸ್ಟ್ ರೂಲ್ಗೆ ಹೋಗೋಣ. ನೆಕ್ಸ್ಟ್ ರೂಲ್ ಏನಪ್ಪಾ ಅಂತಂದ್ರೆ ರೂಲ್ ಆಫ್ 144. ಏನಿದು ರೂಲ್ ಆಫ್ 144? ನೀವು ಇಲ್ಲಿ ನೋಡಬಹುದು, the rule of 144 is A financial rule of thumb that estimates the time it takes for an investment to quadruple. ಅಂದ್ರೆ ನಮ್ಮ ಇನ್ವೆಸ್ಟ್ಮೆಂಟ್ 4 ಪಟ್ಟಾಗೋದು, ನಾವು ಇಲ್ಲಿವರೆಗೂ 3 ಪಟ್ಟಾಗೋದನ್ನ ಚೆಕ್ ಮಾಡಿದ್ವಿ. ರೂಲ್ ಆಫ್ 72 ಡಬಲ್ ಆಗುತ್ತೆ, ರೂಲ್ ಆಫ್ 114 ಟ್ರಿಪಲ್ ಆಗುತ್ತೆ, ಅಂದ್ರೆ 3 ಪಟ್ಟಾಗುತ್ತೆ. ಈ ರೂಲ್ ಆಫ್ 144 4 ಪಟ್ಟಾಗುತ್ತೆ. 4 ಪಟ್ಟಾಗೋದನ್ನ ಕ್ಯಾಲ್ಕುಲೇಟ್ ಮಾಡೋದೇ rule of 144, calculated by dividing 144 by the annual rate of return. Same annual rate of returns ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಈ ರೇಷಿಯೋ ಸಿಗುತ್ತೆ. ಅದನ್ನು ಕೂಡ ನಾವು ಕ್ಯಾಲ್ಕುಲೇಟ್ ಮಾಡೋಣ. ಇದನ್ನ ಕ್ಯಾನ್ಸಲ್ ಮಾಡಿ 144 ಅಗೇನ್ ಸೇಮ್ 12% ತಗೊಳ್ಳೋಣ, ಜಾಸ್ತಿ ಏನ್ ಬೇಡ ಅಥವಾ ಕಡಿಮೆನೂ ಬೇಡ. 12 ತಗೊಂಡ್ರೆ ನೋಡ್ಬೋದು 12 ಇಯರ್ಸ್. ಮೊದಲು ಡಬಲ್ ಆಗಕ್ಕೆ 6 ವರ್ಷ ತಗೊಳ್ತು, ಎರಡನೇ 100% ಅಂದ್ರೆ ಟ್ರಿಪಲ್ ಆಗ್ಲಿಕ್ಕೆ 3.5 ವರ್ಷ ತಗೊಳ್ತು. ನೆಕ್ಸ್ಟ್ ಅದು 4 ಪಟ್ಟಾಗಕ್ಕೆ ಜಸ್ಟ್ 2.5 ವರ್ಷ ತಗೊಳ್ತು. ಎಷ್ಟು ಡಿಫರೆನ್ಸ್ ಮಾಡುತ್ತೆ ನೋಡ್ಬೋದು. ಹೋಗ್ತಾ ಹೋಗ್ತಾ ಫಾಸ್ಟ್ ಆಗಿ ವೆಲ್ತ್ ಗ್ರೋ ಆಗುತ್ತೆ. ಸಮಯ ಕೊಟ್ಟಷ್ಟು ನಮ್ಮ ವೆಲ್ತ್ ದೊಡ್ಡ ಮಟ್ಟದಲ್ಲಿ ಬೆಳೀಲಿಕ್ಕೆ ಶುರುವಾಗುತ್ತೆ. ಅದನ್ನ ನೀವಿಲ್ಲಿ ಅಬ್ಸರ್ವ್ ಮಾಡಬಹುದು. ಇನ್ ಕೇಸ್ ಇಲ್ಲಿ ಜಸ್ಟ್ 1% ಡಿಫರೆನ್ಸ್ ಆದ್ರೂ ಕೂಡ ಬಿಗ್ ಚೇಂಜಸ್ ಅನ್ನ ಮಾಡುತ್ತೆ. ನಾವು ಅದನ್ನ ಒಂದ್ಸಲ ಚೆಕ್ ಮಾಡೋಣ. 144 ನಾವು ಎಷ್ಟೊತ್ತು ಏನೋ 12 ಕೊಟ್ವಲ್ಲ, 13% ಕೊಡೋಣ. 13% ಕೊಟ್ಟರೆ ನೋಡ್ಬೋದು 11 ಇಯರ್ಸ್, 12 ವರ್ಷ ಆಯ್ತು. 11 ವರ್ಷಕ್ಕೆ 4 ಪಟ್ಟಾಗುತ್ತೆ ನಮ್ಮ ಇನ್ವೆಸ್ಟ್ಮೆಂಟ್. ಇದೇನಾದ್ರು 14, 15, 16% ಹೋಯ್ತು ಅಂತಂದ್ರೆ ಇನ್ ಕೇಸ್ ಒಳ್ಳೆ ರಿಟರ್ನ್ ಸಿಕ್ಕಿ ಅಂದ್ರೆ ಪ್ರತಿ ವರ್ಷ ಕೂಡ ಅಂತ ರಿಟರ್ನ್ಸ್ ಸಿಗೋದಿಲ್ಲ, ಕೆಲವು ಸಲ ಬರುತ್ತೆ ರಿಟರ್ನ್ಸ್. ಜಸ್ಟ್ ಇತ್ತೀಚಿನ ಎಕ್ಸಾಂಪಲ್ ನ ತಗೊಳ್ಳೋದಾದ್ರೆ 2021ರ ನಂತರ 21ರಿಂದ 24ರವರೆಗೂ ಮಾರ್ಕೆಟ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತು. 10-12% ಸಿಗುವಂತ ಕಡೆ 20, 25, 30% ವರೆಗೂ ಕೂಡ ರಿಟರ್ನ್ ಸಿಕ್ಕಿದೆ. ಆ ರೀತಿ ರಿಟರ್ನ್ಸ್ ಕೊಟ್ಟಾಗ ಇನ್ನೂ ಬೇಗ ವೆಲ್ತ್ ಗ್ರೋ ಆಗುತ್ತೆ. ಅದಕ್ಕಾಗಿನೇ ಇದೆಲ್ಲವೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ತುಂಬಾನೇ ಲಾಭವನ್ನ ಕೊಡುತ್ತೆ. ಫಸ್ಟ್ 5-6 ಇಯರ್ಸ್ ಏನಿರುತ್ತೆ ಇದು ಚಾಲೆಂಜಿಂಗ್ ಆಗಿರುತ್ತೆ. ನೀವು ಎಲ್ಲೇ ಹೋಗಿ ನೀವು ನಿಮ್ಮ ಕರಿಯರ್ ಸ್ಟಾರ್ಟ್ ಮಾಡಿದಾಗ್ಲೂ ಅಷ್ಟೇ, ನಿಮ್ಮ ಕೆಲಸದಲ್ಲಿ ಚಾಲೆಂಜಸ್ ಇದ್ದೇ ಇರುತ್ತೆ, ಹೋಗ್ತಾ ಹೋಗ್ತಾ ಸುಲಭ ಆಗುತ್ತೆ. ಹಾಗೆ ನೀವು ಯಾವ್ದಾದ್ರು ಒಂದು ಬಿಸ್ನೆಸ್ ಅನ್ನ ಶುರು ಮಾಡಿದ್ರು ಅಷ್ಟೇ, ಫಸ್ಟ್ 4-5 ಇಯರ್ಸ್ ಚಾಲೆಂಜಿಂಗ್ ಆಗಿರುತ್ತೆ, ಕಷ್ಟ ಪಡಬೇಕು. ಒನ್ಸ್ ಬಿಸ್ನೆಸ್ ಸೆಟ್ ಆಯ್ತು, ವೆಲ್ ಎಸ್ಟಾಬ್ಲಿಷ್ಡ್ ಆಯ್ತು ಅಂತಂದ್ರೆ ಆನಂತರ ಈಸಿ ಆಗುತ್ತೆ. ಅದೇ ರೀತಿ ಇನ್ವೆಸ್ಟ್ಮೆಂಟ್ ಅಲ್ಲೂ ಕೂಡ. ಬಟ್ ಈಗಿನ ಜನರೇಷನ್ಗೆ ತಾಳ್ಮೆ ಇಲ್ಲ, ಓವರ್ ನೈಟ್ ಎಲ್ಲಾನು ಆಗ್ಬಿಡ್ಬೇಕು. ಖಂಡಿತ ಅಂತ ಚಾನ್ಸಸ್ ತೀರಾ ಕಡಿಮೆ, ತೀರಾ ಕಡಿಮೆ ಅನ್ನೋದಕ್ಕಿಂತ ನಿಲ್ಲ ಅಂತಾನೆ ಹೇಳ್ಬೋದು. ಇನ್ ಕೇಸ್ ಎಲ್ಲೋ ಒಂದ್ ಕಡೆ ಸಕ್ಸಸ್ ಸಿಕ್ಕರೂ ಕೂಡ ಬಟ್ ಇನ್ನೊಂದ್ ಕಡೆ ಎಲ್ಲೋ ಅದು ನೀರ್ ಪಾಲಾಗುತ್ತೆ. ಹಾಗಾಗಿನೇ long term, long term, long term ಅಂತ ಹೇಳೋದು. ಒಳ್ಳೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡ್ಬೇಕು. ನಿಮಗೆ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಕ್ಕೆ ಭಯ ಆಗುತ್ತಾ ಅಥವಾ ಒಳ್ಳೆ ಸ್ಟಾಕ್ ಯಾವ್ದು ಅಂತ ಗೊತ್ತಾಗಲ್ಲ ಅಂತೀರಾ? ಮ್ಯೂಚುವಲ್ ಫಂಡ್ಸ್ ಇದೆ, ಇಂಡೆಕ್ಸ್ ಫಂಡ್ಸ್ ಇದೆ, ನಿಫ್ಟಿ ಬೀಸ್ ಇದೆ, ಗೋಲ್ಡ್ ಬೀಸ್ ಇದೆ. ಇಂತಹ ಕಡೆ ಕೂಡ ಚೆಕ್ ಮಾಡ್ಕೊಳ್ಬಹುದು, ಅಪರ್ಚುನಿಟೀಸ್ ಅನ್ನ ಹುಡುಕ್ಬೋದು ಒಳ್ಳೆ ರಿಟರ್ನ್ಸ್ ಬೇಕು ಅಂತಂದ್ರೆ. ಸೊ ಇದಾಯ್ತು ರೂಲ್ ಆಫ್ 144. ಇನ್ನು ನೆಕ್ಸ್ಟ್ ತಂಬ್ ರೂಲ್ಗೆ ಬರೋದಾದ್ರೆ ಎಸ್ಪೆಷಲಿ ಇದು ಅಸೆಟ್ ಅಲೋಕೇಶನ್ ಬಗ್ಗೆ, 100 ಮೈನಸ್ your age, ಈ ರೂಲ್ಸ್ ಬಗ್ಗೆ ಕೂಡ ಈ ಹಿಂದೆ ನಾನು ಸಪರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮ ಅಸೆಟ್ ಅಲೋಕೇಶನ್ ಮಾಡುವಾಗ ಈ ತಂಬ್ ರೂಲ್ ಅನ್ನ ಬಳಸ್ಕೊಳ್ಬಹುದು ಅಂತ.
ಅಂದ್ರೆ ಈ ತಮ್ ರೂಲ್ ಏನ್ ಹೇಳುತ್ತೆ ಅಂತಂದ್ರೆ 100 ಮೈನಸ್ your age, ಹೆಸರಲ್ಲೇ ಇದೆ. ನೀವು ಅಸೆಟ್ ಅಲೋಕೇಶನ್ ಮಾಡುವಾಗ ಫಾರ್ ಎಕ್ಸಾಂಪಲ್ ನಿಮ್ಮ ಏಜ್ ಈಗ 40 ವರ್ಷ ಇದೆ ಅಂತಂದ್ರೆ ನೀವು ನಿಮ್ಮ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಏನು ಹಣ ಇಟ್ಕೊಂಡಿದ್ದೀರಲ್ಲ, ಅದರಲ್ಲಿ 60% ಅನ್ನ ನೀವು ಈಕ್ವಿಟೀಸ್ ಅಲ್ಲಿ ಇನ್ವೆಸ್ಟ್ ಮಾಡಬಹುದು. ಅಂದ್ರೆ ಸ್ಟಾಕ್ಸ್ ಅಲ್ಲಿ, ಸ್ಟಾಕ್ಸ್ ಆಗ್ಬೋದು ಅಥವಾ ಮ್ಯೂಚುವಲ್ ಫಂಡ್ಸ್ ಆಗ್ಬೋದು, ಎರಡು ಕೂಡ ಈಕ್ವಿಟೀಸ್ ಆಗುತ್ತೆ. ಈಕ್ವಿಟಿ ಲಿಂಕ್ಡ್ ಮ್ಯೂಚುವಲ್ ಫಂಡ್ಸ್ ಅಲ್ಲಾಗ್ಲಿ ಅಥವಾ ಡೈರೆಕ್ಟ್ ಸ್ಟಾಕ್ಸ್ ಅಲ್ಲಾಗ್ಲಿ ನೀವು ಇನ್ವೆಸ್ಟ್ ಮಾಡುವಾಗ ನಿಮ್ಮ ಏಜ್ ಅನ್ನ 100 ಇಂದ ಮೈನಸ್ ಮಾಡಿದ್ರೆ ಎಷ್ಟು ಬರುತ್ತೋ ಅಷ್ಟನ್ನ ಈಕ್ವಿಟೀಸ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕು. ಫಾರ್ ಎಕ್ಸಾಂಪಲ್ ನಾನು ಇವಾಗಲೇ ಹೇಳ್ದಾಗೆ 40 ವರ್ಷ ಏಜ್ ಅಂತಂದ್ರೆ 60% ಅನ್ನ ನೀವು ಸ್ಟಾಕ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಬಹುದಾಗಿರುತ್ತೆ ಅಥವಾ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಬಹುದಾಗಿರುತ್ತೆ. ಇನ್ನ 40% ಏನಿದೆ ಅಂದ್ರೆ ಇಲ್ಲಿ 60 40 ಅಂತಂದ್ರೆ ಫಾರ್ ಎಕ್ಸಾಂಪಲ್ ನೀವು ಮಂತ್ಲಿ 10,000 ಇನ್ವೆಸ್ಟ್ ಮಾಡಕ್ಕೆ ಕೇಪಬಲ್ ಇದ್ದೀರಿ ಅಂತ ಇಟ್ಕೊಳ್ಳಿ. ಅದರಲ್ಲಿ 6,000ನ ಈಕ್ವಿಟೀಸ್ ಕಡೆ ಮ್ಯೂಚುವಲ್ ಫಂಡ್ಸ್ ಅಥವಾ ಸ್ಟಾಕ್ಸ್ ಅಲ್ಲಿ, ಇನ್ನೊಂದು 4,000 ಏನಿದೆ ಅದನ್ನ FD ಆಗ್ಬೋದು ಅಥವಾ ಬಾಂಡ್ಸ್ ಅಲ್ಲಿ ಆಗ್ಬೋದು, ಲಿಕ್ವಿಡ್ ಫಂಡ್ಸ್ ಅಲ್ಲಿ ಯಾವಾಗ ಬೇಕಾದ್ರೂ ಲಿಕ್ವಿಡೇಟ್ ಮಾಡ್ಕೊಳ್ಬಹುದಾಗಿರುವಂತ ಫಂಡ್ಸ್ ಗಳಲ್ಲಿ ಸೇಫ್ಟಿ ಇರುವಂತ ಕಡೆ, ಅಂದ್ರೆ ಕಂಪೇರ್ ಟು ಈಕ್ವಿಟೀಸ್ ಕಡಿಮೆ ರಿಸ್ಕ್ ಇರುವಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕಾಗುತ್ತೆ. ಇನ್ ಕೇಸ್ ನಿಮ್ಮ ಏಜ್ 50 ಅಂತ ಇಟ್ಕೊಳ್ಳಿ, ಆಗ 50% ಸ್ಟಾಕ್ಸ್, ಇನ್ನ 50% ಅನ್ನ ಕಡಿಮೆ ರಿಸ್ಕ್ ಇರುವಂತ ಕಡೆ, ಅಂದ್ರೆ ಗವರ್ನಮೆಂಟ್ ಬಾಂಡ್ಸ್ ಆಗ್ಬೋದು, FDs ಆಗ್ಬೋದು. ಸೊ ಈ ರೀತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದಕ್ಕೆ ಸಜೆಸ್ಟ್ ಮಾಡುವಂತ ರೂಲ್ ಇದು 100 ಮೈನಸ್ your age. ಇದ್ರ ಬಗ್ಗೆ ಈ ಹಿಂದೆ ಸಪರೇಟ್ ವಿಡಿಯೋ ಕವರ್ ಮಾಡಿದೀನಿ, ತುಂಬಾ ಜನರಿಗೆ ಈಗಾಗಲೇ ಗೊತ್ತಿರಬಹುದು ಕೂಡ. ಇನ್ನು ನೆಕ್ಸ್ಟ್ ರೂಲ್ಗೆ ಬರೋದಾದ್ರೆ ರೂಲ್ ಆಫ್ 70. ಏನಪ್ಪಾ ಇದು ರೂಲ್ ಆಫ್ 70? ಎಸ್ಪೆಷಲಿ ಇದು ಇನ್ಫ್ಲೇಷನ್ ಲೆಕ್ಕಾಚಾರ ಮಾಡುವಂತದ್ದು. ನೀವು ಇಲ್ಲಿ ನೋಡಬಹುದು, the rule of 70 provides a quick estimate of how long it takes for a variable like the value of money or prices to double given a constant annual growth or inflation rate by dividing 70 by that rate. ಅಂದ್ರೆ ಇನ್ಫ್ಲೇಷನ್ ಅನ್ನ ಲೆಕ್ಕಾಚಾರ ಮಾಡುವಂತದ್ದು, ಎಸ್ಪೆಷಲಿ ಮನಿ ವ್ಯಾಲ್ಯೂ ಎಷ್ಟು ಚೇಂಜ್ ಆಗ್ಬೋದು ಅಂತ. ಫಾರ್ ಎಕ್ಸಾಂಪಲ್ ಇವತ್ತು ಯಾವುದೋ ಒಂದು ವಸ್ತುವಿನ ಬೆಲೆ 10,000 ಇದೆ ಅಂತ ಇಟ್ಕೊಳ್ಳಿ. ಆ 10,000 ಇರುವಂತ ಬೆಲೆ 20,000 ಆಗ್ಲಿಕ್ಕೆ ಎಷ್ಟು ವರ್ಷಗಳನ್ನು ತಗೊಳುತ್ತೆ ಕರೆಂಟ್ ರೇಟ್ ಆಫ್ ಇನ್ಫ್ಲೇಷನ್ ಅಲ್ಲಿ ಅನ್ನುವುದನ್ನ ಲೆಕ್ಕಾಚಾರ ಮಾಡುವಂತದ್ದು ಇದು. ಫಾರ್ ಎಕ್ಸಾಂಪಲ್ ನಾವು 70 ತಗೊಳ್ಳೋಣ. ಇತ್ತೀಚೆಗೆ ಇನ್ಫ್ಲೇಷನ್ ನೋಡ್ತಾ ಇರ್ತೀವಿ, 5 ಇರುತ್ತೆ, 5.5 ಇರುತ್ತೆ, 6 ಇರುತ್ತೆ. ಸೊ ಈ ರೀತಿ ಇದೆ. ಫಾರ್ ಎಕ್ಸಾಂಪಲ್ ನಾವು 5% ಅನ್ನೇ ತಗೊಳ್ಳೋಣ. ಸೊ 5% ಅನ್ನ ತಗೊಂಡು ಡಿವೈಡೆಡ್ ಬೈ 5 ಮಾಡಿ ಈಕ್ವಲ್ ಮಾಡಿದ್ರೆ ನೋಡ್ಬೋದು 14 ವರ್ಷಗಳಾಗುತ್ತೆ. ಇನ್ ಕೇಸ್ ಆ ವಸ್ತುವಿನ ಇನ್ಫ್ಲೇಷನ್ 5% ರೈಸ್ ಆಗ್ತಾ ಇದ್ರೆ ಪ್ರತಿ ವರ್ಷ ಆ ವಸ್ತುವಿನ ಬೆಲೆ ಡಬಲ್ ಆಗ್ಲಿಕ್ಕೆ 14 ವರ್ಷ ಆಗುತ್ತೆ. ಅಂದ್ರೆ in case 5% average inflation rate ಇದೆ ಅಂತಂದ್ರೆ ನಿಮ್ಮ ಖರ್ಚು ಇವತ್ತು ತಿಂಗಳಿಗೆ ಒಂದ 20,000 ಇದೆ ಅಂತ ಇಟ್ಕೊಳ್ಳೋಣ. ಸುಮ್ಮನೆ ಜಸ್ಟ್ ಬ್ಲೈಂಡ್ ಆಗಿ ಎಕ್ಸಾಂಪಲ್ಗೆ 20,000 ಇದೆ ಅಂತಂದ್ರೆ ಆ 20,000 40,000 ಆಗಕ್ಕೆ 5% ಇನ್ಫ್ಲೇಷನ್ ರೇಟ್ ಅಲ್ಲಿ ಗ್ರೋ ಆಗ್ತಾ ಇದ್ರೆ 14 ವರ್ಷ ಬೇಕಾಗುತ್ತೆ. ಬಟ್ ಇಲ್ಲಿ ಇನ್ಫ್ಲೇಷನ್ ಅಂತಂದ್ರೆ ಆವರೇಜ್ ಬರುತ್ತೆ, ಎಲ್ಲಾನು ಬರಲ್ಲ. ಫುಡ್ ಇನ್ಫ್ಲೇಷನ್ ನಾವು ನೋಡಿದ್ವಿ, ಮೋರ್ ದನ್ 10% ಇದೆ. ಹಾಗಾಗಿ ಅಲ್ಲಿ ಫುಡ್ ಪ್ರೈಸಸ್ ಬೇಗ ಜಾಸ್ತಿ ಆಗುತ್ತೆ, 14 ವರ್ಷ ತನಕ ಕಾಯೋ ಹಂಗೇನಿಲ್ಲ. ಇನ್ನು ಕೆಲವು ಇನ್ಫ್ಲೇಷನ್ ನೆಗೆಟಿವ್ ಇದೆ. ಹಾಗಾಗಿ ಆವರೇಜ್ ನಾವು 5% ಇನ್ಫ್ಲೇಷನ್ ತಗೊಂಡ್ರೆ 14 ವರ್ಷ ಬೇಕಾಗುತ್ತೆ ನಿಮ್ಮ ಮನಿ ವ್ಯಾಲ್ಯೂ ಡಿಕ್ರೀಸ್ ಆಗಕ್ಕೆ. ಇದು ಜಾಸ್ತಿ ಇದ್ದಷ್ಟು ಒಳ್ಳೇದು, 14, 15, 20 ಎಷ್ಟಿದ್ರು ಕೂಡ ಒಳ್ಳೇದು. ಯಾಕಂದ್ರೆ ವ್ಯಾಲ್ಯೂ ಆಫ್ ಮನಿ ಕಡಿಮೆ ಆಗೋದು ತುಂಬಾನೇ ನಿಧಾನ ಆಗ್ತಾ ಹೋಗುತ್ತೆ. ಇನ್ ಕೇಸ್ ನಾವು 4%ಗೆ ಲೆಕ್ಕ ಹಾಕೋಣ, 70 ಡಿವೈಡೆಡ್ ಬೈ 4 ಹಾಕಿದ್ರೆ ನೋಡ್ಬೋದು 17.5 ಇಯರ್ಸ್ ಬೇಕಾಗುತ್ತೆ. ಇದು ಜಾಸ್ತಿ ಆದಷ್ಟು ನಮಗೆ ಒಳ್ಳೇದಾಗುತ್ತೆ. ಹಾಗಾಗಿನೇ ಸರ್ಕಾರಗಳು ಹಾಗೂ ಸೆಂಟ್ರಲ್ ಬ್ಯಾಂಕ್ಗಳು ಇನ್ಫ್ಲೇಷನ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಪ್ರಯತ್ನವನ್ನ ಪಡೋದು. ಇನ್ಫ್ಲೇಷನ್ ಜಾಸ್ತಿ ಆಗ್ತಾ ಇದೆ ಅಂತಂದ್ರೆ ಪ್ರೈಸಸ್ ಬೇಗ ಬೇಗ ಜಾಸ್ತಿ ಆಗ್ತಾ ಹೋಗುತ್ತೆ, ನಮ್ಮ ವೆಲ್ತ್ ಬೇಗ ಬೇಗ ಕರ್ಗೋಕ್ ಶುರುವಾಗುತ್ತೆ. ಯಾಕಂದ್ರೆ ಖರ್ಚುಗಳು ಜಾಸ್ತಿ ಆಗ್ತಾ ಹೋಗುತ್ತೆ ದಿನೇ ದಿನೇ. ಖರ್ಚುಗಳು ಜಾಸ್ತಿ ಆದ್ರೆ ಅಬ್ವಿಯಸ್ಲಿ ನಮ್ಗೆ ಹೊಡೆತ ಬಿದ್ದೇ ಬೀಳುತ್ತಲ್ಲ, ಇನ್ಕಮ್ ಆಗ್ಬೋದು ಅಥವಾ ವೆಲ್ತ್ ಡಿಕ್ರೀಸ್ ಆಗ್ತಾನೆ ಹೋಗುತ್ತೆ. ಇದೇ ಕಾರಣಕ್ಕೆ ಇನ್ಫ್ಲೇಷನ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಸೆಂಟ್ರಲ್ ಬ್ಯಾಂಕ್ಸ್ ಹಾಗೂ ಸರ್ಕಾರಗಳು ಪ್ರಯತ್ನವನ್ನ ಪಡೋದು. ಇದನ್ನು ನಾವು ಈ ರೀತಿಯಾಗಿ ಕ್ಯಾಲ್ಕುಲೇಟ್ ಮಾಡ್ಕೊಳ್ಬಹುದು. ಈ 5 ತಂಬ್ ರೂಲ್ಗಳನ್ನ ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಮೊದಲನೇದು ರೂಲ್ ಆಫ್ 72, ನಮ್ಮ ಇನ್ವೆಸ್ಟ್ಮೆಂಟ್ ಡಬಲ್ ಆಗೋದನ್ನ ತಿಳ್ಕೊಳ್ಳುವಂಥದ್ದು, ಎಷ್ಟು ವರ್ಷಗಳಲ್ಲಿ ಡಬಲ್ ಆಗುತ್ತೆ ಅಂತ. ಎರಡನೇದು ರೂಲ್ ಆಫ್ 114, ಟ್ರಿಪಲ್ ಆಗೋದನ್ನ ತಿಳ್ಕೊಳ್ಳೋದು. ಹಾಗೆ ಮೂರನೇದು ರೂಲ್ ಆಫ್ 144, ಇದು ಕ್ವಾಡ್ರಪಲ್ ಆಗೋದು ಅಥವಾ 4 ಪಟ್ಟು ಆಗೋದನ್ನ ತಿಳ್ಕೊಳ್ಳೋದು. ನಂತರ 100 ಮೈನಸ್ your age asset allocation ಅನ್ನ ಮಾಡುವಂತ ತಂಬ್ ರೂಲ್ ಇದು. ಇನ್ನೊಂದು ರೂಲ್ ಆಫ್ 70, ಇದನ್ನ ಇನ್ಫ್ಲೇಷನ್ ಕ್ಯಾಲ್ಕುಲೇಟ್ ಮಾಡಿ ವಸ್ತುಗಳ ಬೆಲೆ ಎಷ್ಟು ವರ್ಷಗಳಲ್ಲಿ ಡಬಲ್ ಆಗ್ಬೋದು ಅನ್ನೋದನ್ನ ಕ್ಯಾಲ್ಕುಲೇಟ್ ಮಾಡುವಂತದ್ದು. ಇದು ಜಾಸ್ತಿ ವರ್ಷಗಳನ್ನ ತಗೊಂಡಷ್ಟು ಒಳ್ಳೇದು. ಕಡಿಮೆ ವರ್ಷಗಳಿದ್ರೆ ಖಂಡಿತ ಅದು ಬೇಗ ಬೇಗ ನಮ್ಮ ವೆಲ್ತ್ ಅನ್ನ ಕಡಿಮೆ ಮಾಡ್ತಾ ಹೋಗುತ್ತೆ. ಹಾಗಾಗಿ ಜಾಸ್ತಿ ಇದ್ದಷ್ಟು ನಿಧಾನ ಆಗುತ್ತೆ, ಅದು ಒಳ್ಳೇದು. ಈ 5 ತಂಬ್ ರೂಲ್ಗಳನ್ನ ನಿಮಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಏನ್ ಅನಿಸ್ತು ಈ ವಿಡಿಯೋದ ಬಗ್ಗೆ ಅಭಿಪ್ರಾಯ, ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇನ್ ಕೇಸ್ ಇನ್ನು ಯಾವ್ದಾದ್ರು ಇದೇ ರೀತಿಯ ರೂಲ್ ಅನ್ನ ನಿಮ್ಗೆ ತಿಳ್ಕೊಳ್ಳುವಂತ ಕುತೂಹಲ ಇದ್ರೆ ಅದನ್ನು ಕೂಡ ತಿಳಿಸಿ, ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.